ಫ್ರೆಂಡ್ಸ, ಇವಾಗ ಎದ್ಬಿಟ್ಟು ರೆಡಿಯಾಗಿ ಹೊಲತ್ತಿ ನೋಡ್ರಿ ಕೆಲ್ಸಕ್ಕೆ. ಬೆಳಗ್ಗೆ ಲಾಗ್ ಮಾಡ್ಬೇಕಂದ್ರೆ ಆಗಿಲ್ಲ ರೀ. ಎದ್ದಿದ್ದು 6 ಗಂಟೆಗೆ. ಎದ್ದು ನೀರಿಟ್ಟು ಸ್ನಾನ ಮಾಡಿ ಒಂದು ಸ್ವಲ್ಪ ಊಟ ಮಾಡ್ದೆ. ಅನ್ನ ಅಷ್ಟೇ ಮಾಡಿದ್ರಿ, ಊಟ ಮಾಡೀನಿ ರೀ. ಈಗ ಹೊಲತ್ತಿ ನೋಡ್ರಿ ಫ್ರೆಂಡ್ಸ. ಮತ್ತು ಬಂದು ಸಿಗ್ತೀನಿ ರೀ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೇನೆ ರೀ. ಕಚರ ಗಾಡಿ ಬಂತ್ರಿ ಅಂದ್ರೆ ಹಾಗಾಗಿ ಬರ್ತದ್ರಿ, ಇಲ್ಲಿ ನಮ್ಮ ಚಾಳಿದಾಗ ಬರಲ್ಲ. ಹಂಗಾಗ್ಬಿಟ್ಟು ನಾನು ಹೋಗೋ ಟೈಮಲ್ಲಿ ಒಯ್ತೀನಿ ರೀ. ಮತ್ತು ಬಂದು ಸಿಗ್ತೀನಿ ರೀ ಫ್ರೆಂಡ್ಸ.
ಫ್ರೆಂಡ್ಸ, ಬಂದಮೇಲೆ ಅಡುಗೆ ಮಾಡ್ಲತ್ತಿದ್ದು ನೋಡ್ರಿ. ಇವತ್ತು ಸೆಪ್ಟೆಂಬರ್ 1 ತಾರೀಕು ರೀ ಫ್ರೆಂಡ್ಸು, ಸಾರಿ, ಸೆಪ್ಟೆಂಬರ್ 1 ತಾರೀಕು ಭೀಕರಕವಾದ ದಿನ ಅಂತ ಹೇಳ್ಬೋದು ರೀ ನನ್ನ ಲೈಫಲ್ಲಿ. ಯಾಕಪ್ಪ ಅಂತಂದ್ರೆ ಅವತ್ತಿನ ದಿವಸ ಸೆಪ್ಟೆಂಬರ್ 1 ತಾರೀಕು ಸಂಜೆ 7:30 ಒಳಗಡೆ ನಮ್ಮ ಅಪ್ಪನ ದೇವರು ಕರೆಸ್ಕೊಂಡ ನೋಡ್ರಿ.
ಇದ್ರಾಗ ಒಂದು ಕಪ್ಪಷ್ಟು ನಾನು ಬ್ಯಾಳೆ ತೊಗೊಂಡೀನಿ ರೀ, ತೊಗರಿ ಬ್ಯಾಳೆ. ಮತ್ತು ಒಂದು 3 ಕಪ್ ಅದೇ ಕಪ್ಪಿಂದ, ಯಾವ ಕಪ್ಪಿಂದ ಬ್ಯಾಳೆ ತೊಗೊಂಡೀನಿ ಆ ಕಪ್ಪಿಂದ ಒಂದು 3 ಕಪ್ ನಾನು ನೀರು ತೊಗೊಂಡೀನಿ ನೋಡಿರಿ.
ತುಂಬ ದುಃಖ ಆಗುತ್ತಂತ ಹೇಳ್ಬೋದು ರೀ ಫ್ರೆಂಡ್ಸ.
ಈಗ ಇದಕ್ಕೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತೀನಿ ರೀ.
ಮರಿಲಕ್ಕೆ ಆಗಲ್ಲ ದಿನ ನೋಡ್ರಿ. ಎಷ್ಟೇ ಇದು ಮಾಡಿದ್ರು ಸತ್ತು ಅವರು ಸತ್ತರಂತ ಹೇಳೋದಕ್ಕಿಂತ ನಮಗೆ ಬಿಟ್ಟು ಹೋಗಿದಾರೆ ಅಷ್ಟೇ.
ಮತ್ತು ಈ ಕಡೆ ಒಂದು ಸ್ವಲ್ಪ ಹುಣಸೆ ಹಣ್ಣಿಂದ ಸ್ವಲ್ಪ ನಾನು ಸಣ್ಣ ಸಣ್ಣಾಗಿ ಇದು ಮಾಡಿ ಇಟ್ಕೊಂಡೀನಿ ರೀ ಈ ರೀತಿ.
ಆದ್ರೆ ಅವ್ರ ಮನಸ್ಸು, ಅವರ ಆಶೀರ್ವಾದ ನಮ್ಮ ಜೊತೆ ಸದಾ ಇರ್ತದಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ ರೀ.
ಯಾಕಂತಂದ್ರೆ ಜಾಸ್ತಿ ನಾವು ಹಾಗೆ ಹಾಕಿದ್ರೆ ಅದು ಒಂದೇ ಕಡೆ ಕುಂತು ಬಿಡ್ತದೆ ರೀ. ಹಾಗಾಗಿ ಸಣ್ಣ ಸಣ್ಣಾಗಿ ಮಾಡ್ಕೊಂಡು ನೋಡಿರಿ.
ಅವ್ರು ಎಲ್ಲೇ ಇದ್ರೂ ಅವ್ರು ನನಗೆ ನೋಡ್ತಾ ಇರ್ತಾರಂತ ನಾ ಅಂದ್ಕೊಂಡೀನಿ ರೀ.
ಮತ್ತು ಇಲ್ಲಿ ಬೆಳ್ಳುಳ್ಳಿ ರೀ, ಒಂದು 5-6 ಬೆಳ್ಳುಳ್ಳಿ ತೊಗೊಂಡ್ಬಿಟ್ಟು ನಾನು ಸಣ್ಣ ಮಾಡ್ಕೊಂಡು ನೋಡಿರಿ.
ಆದರೂ ಒಂದು ದುಃಖ ಅಂತ ಏನಪ್ಪ ಅಂತಂದ್ರೆ ಅವ್ರು ನನ್ನ ಜೊತೆ ಇಲ್ಲಲ್ಲ, ನನ್ನ ಕಣ್ಣೆದುರು ಇಲ್ಲಲ್ಲ ಅನ್ನೋ ಒಂದು ನೋವು ನೋಡಿರಿ.
ಈಗ ಇಷ್ಟು ಹಾಕೊಂಡು ನೋಡಿರಿ ನಾನು.
ನಿಜ ರೀ, ಒಂದು ಹೆಣ್ಣಿಗೆ ತವ್ರ ಮನೆ ಇರಬೇಕು, ತವ್ರ ಮನೆ ಒಳಗೆ ತಂದೆ ತಾಯಿ ಇರಬೇಕು, ಅಣ್ಣ ತಮ್ಮ ಯಾರೂ ಆಗಂಗಿಲ್ಲ, ತಂದೆ ತಾಯಿ ಇರಲೇಬೇಕು ನೋಡಿರಿ ಫ್ರೆಂಡ್ಸ.
ಈಗ ಒಂದು ಸ್ವಲ್ಪ ಜೀರಿಗೆ ಹಾಕೋತೀನಿ ರೀ ನಾನು. ಜೀರಿಗೆ ಹಾಕೊಂಡು ನೋಡಿರಿ. ಮೇನ್ ಇದಕ್ಕಂತಂದ್ರೆ ಜೀರಿಗೆ ಮತ್ತು ಬೆಳ್ಳುಳ್ಳಿ ರೀ, ಇವೆರಡೇ ಮೇನ್ ಇಂಪಾರ್ಟೆಂಟ್ ರೀ.
ಇವತ್ತಿನ ದಿವಸ ನಾನು ಏನು ಅಡುಗೆ ಮಾಡೋಕೆ ಇಂಟ್ರೆಸ್ಟ್ ಇರಲಿಲ್ಲ ರೀ.
ಈ ಕಡೆ ಅಚ್ಚ ಖಾರದ ಪುಡಿ ಹಾಕೋತೀನಿ ರೀ ನಾನು.
ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ತಾರೆ, ಹಾಗಾಗ್ಬಿಟ್ಟು ಒಂದು ಸ್ವಲ್ಪ ಗಟ್ಟಿ ಬ್ಯಾಳೆ ಮತ್ತು ಚಪಾತಿ ರೈಸು ಮಾಡ್ಲಕತ್ತೀನಿ ರೀ.
ಒಂದು ದೀಡ್ ಕಪ್, ದೀಡ್ ಸ್ಪೂನ್ ಹಾಕೊಂಡು ನೋಡ್ರಿ. ಇದರಿಂದ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ತಗೋರಿ. ಮತ್ತು ಒಂದು ಅರ್ಧ ಸ್ಪೂನು ಅರ್ಶಿಣ ರೀ.
ಏನು ಹೇಳ್ಬೇಕಂತ ಗೊತ್ತಾಗಂಗಿಲ್ಲ ರೀ.
ಅರ್ಶಿಣ ಹಾಕೊಂಡು ನೋಡ್ರಿ. ಇಷ್ಟು ಹಾಕೊಂಡೀನಿ ರೀ.
ಯಾಕಂತಂದ್ರೆ 2 ವರ್ಷ ಆಯಿತು, 2 ವರ್ಷ ಹೆಂಗೆ ಕಳೀತು ಅಂತಲೇ ಗೊತ್ತಿಲ್ಲ ನೋಡಿರಿ.
ಇಷ್ಟು ಹಾಕೊಂಡಾದ್ಮೇಲೆ ಇದಕ್ಕೆ ಕುದ್ಸಕ್ಕೆ ಇಡ್ತೀನಿ ರೀ. ಉಪ್ಪು ಹಾಕಿಲ್ಲ ರೀ, ಉಪ್ಪು ಲಾಸ್ಟಿಗೆ ಹಾಕ್ತೀನಿ ರೀ ನಾನು.
ನಿನ್ನೆ ಮೊನ್ನೆನೇ
ಈಗ ಇಷ್ಟು ಕುದ್ಸಕ್ಕೆ ಇಡ್ತೀನಿ ರೀ.
ನಮಗೆ ಅಗಲಿ ಹೋಗ್ಯಾರಂತ ಅಂದಂಗೆ ಅನಿಸ್ತದ್ರಿ. ಆದ್ರೆ 2 ವರ್ಷ ಕಂಪ್ಲೀಟ್ ಆಯ್ತು ನೋಡಿರಿ.
ಕುದ್ದಾದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ರೀ ಫ್ರೆಂಡ್ಸ, ಯಾವ ರೀತಿಯಾಗಿ ಬರ್ತದಂತ.
ನಮ್ಮ ತಾಯಿ ತೀರ್ಕೊಂಡು 2 ವರ್ಷ ಮುಗಿದು 3ನೇ ವರ್ಷ ರನ್ನಿಂಗ್ ರೀ.
ಬಿಸಿ ಬಿಸಿ ಜೋಳದ ರೊಟ್ಟಿಗಾಗಲಿ ಮತ್ತು ಚಪಾತಿಗಾಗಲಿ, ಮೊಸರು ಮತ್ತು ಶೇಂಗದ ಹಿಂಡಿ, ಈ ರೀತಿ ಗಟ್ಟಿ ಬ್ಯಾಳೆ ಇದ್ರ ಸೂಪರ್ ಮಸ್ತಾಗಿರ್ತದೆ ಅಂತ ಹೇಳ್ಬೋದು ನೋಡ್ರಿ.
ಮತ್ತು ಈಗ ಫೆಬ್ರವರಿ ಬಂದ್ರೆ 3 ವರ್ಷನೂ ಕಂಪ್ಲೀಟ್ ಆಗ್ತದೆ ರೀ. ಯಾವಾಗ ಬರ್ತಾಳೋ, ಯಾವಾಗ ಅವಳಿಗೆ ಹಿಡ್ಕೊಂಡು ಅಳ್ತೀನೋ, ಅವಳ ತೊಡೆ ಮೇಲೆ ಮಲ್ಕೋತೀನೋ, ಅವಳ ಮಾತು ಕೇಳಬೇಕು, ಅವಳ ಧ್ವನಿ ಕೇಳಬೇಕು, ಅವಳಿಗೆ ನೋಡಬೇಕು ಅನ್ನೋ ಒಂದು ಕುತೂಹಲ ಭಾಳ ಅಂತಂದ್ರೆ ಭಾಳ ಅದು ನೋಡಿರಿ ಫ್ರೆಂಡ್ಸ.
ಈಗ ಇದು ಕುದ್ದಾದ್ಮೇಲೆ ತೋರಿಸ್ತೀನಿ ರೀ ನಾನು. ಅಲ್ಲಿ ತನಕ ಚಪಾತಿ ಅದು ಮಾಡ್ಕೋತೀನಿ ರೀ.
ನಿಜ ಹೇಳ್ತೀನಿ, ಯಾವಾಗ ಬರ್ತಾಳೋ ಅಂತ ಹಿಂಗೆ ಅನ್ನಿಸ್ತದ್ರಿ. ಅವಳಿಗೆ ಆಕಿಗೆ ಬರ್ಲಕ್ಕಾಗಿಲ್ಲ ನಮ್ಮ ತಾಯಿಗೆ ಅಂತಂದ್ರೆ, ದೇವ್ರಿಗೆ ಕಳಿಸ್ಲಕ್ಕಾಗಿಲ್ಲ ಅಂದ್ರೆ ಪ್ಲೀಸ್ ನನಗೆ ಆದಷ್ಟು ಬೇಗ ನಮ್ಮ ತಾಯಿ ಹತ್ರ ಕರ್ಕೊಂಡು ನಮ್ಮ ತಾಯಿಗೆ ನಂಗೆ ಒಂದು ಮಾಡ್ಬೇಕಂತ ನಾ ಹೇಳ್ತೀನಿ ನೋಡಿರಿ. ಯಾಕಂತಂದ್ರೆ ನಂಗೆ ನಮ್ಮಮ್ಮಂದು ಅಟ್ಯಾಚ್ಮೆಂಟು ನಂಗೆ ಜಾಸ್ತಿ ಇತ್ತು ರೀ. ಅವರಿಲ್ಲದ ಕ್ಷಣ ನನ್ಗೆ ನೆನೆಸ್ಕೊಳಕ್ಕೂ ಆಗಂಗಿಲ್ಲ ರೀ, ಅಷ್ಟು ನೋವಾಗ್ತದೆ ರೀ.
ಅದರಲ್ಲೂ ಹೆಣ್ಣಿಗೆ ಕಷ್ಟ ಆಗಲಿ ಸುಖ ಆಗಲಿ ಹೇಳ್ಕೊಳಕ್ಕೆ ತಾಯಿ ಇರಲೇಬೇಕು ರೀ. ತಾಯಿ ಇಲ್ಲ ಅಂತಂದ್ರೆ ಏನೂ ಇಲ್ಲ ನೋಡ್ರಿ ಜಿಂದಗಿದಾಗ. ನಿಜ ಹೇಳ್ತೀನಿ ರೀ, ನಾವೆಷ್ಟೇ ಸಂಪಾದನೆ ಮಾಡಿದ್ರು, ನಾವೆಷ್ಟೇ ದುಡಿದ್ರು, ನಾವೆಷ್ಟೇ ಕೆಲಸ ಮಾಡಿದ್ರು, ಇದು ಮಾಡ್ತಿದ್ದಾಳಲ್ಲ ಅನ್ನೋಕೆ ಯಾರೂ ಇರಲ್ಲ. ಇಷ್ಟು ಕೆಲಸ ಮಾಡ್ತಾಳಲ್ಲಪ್ಪ ಅಂತ ಯಾರ ಬಾಯಿಗೂ ಬರಂಗಿಲ್ಲ ರೀ. ಅದೇ ತಾಯಿ ಇದ್ರೆ ಹೊಟ್ಟೆ ಬಟ್ಟೆ ನೋಡ್ತದಂತ ಯಾಕಂತಾರ್ರಿ, ಹುಚ್ಚಿನೇ ಇರಲಿ, ದಡ್ಡೇ ಇರಲಿ, ಕುಡ್ಡೇ ಇರಲಿ, ತಾಯಿ ತಾಯಿನೇ ನೋಡ್ರಿ ಹೆಣ್ಮಕ್ಳಿಗೆ. ಏನು ಹೇಳ್ಬೇಕು ರೀ, ಎಷ್ಟೇ ನಾವು ಇದು ಮಾಡಿದ್ರು. ಪೂಜೆ ಎಲ್ಲ ಮಾಡೀನಿ ರೀ. ಸಂಜೆಗೆ ಬಂದುಬಿಟ್ಟು ಕೆಲಸದಿಂದ ಬಂದು ನಾನು ಒಂದು ಸ್ವಲ್ಪ ಅನ್ನ ಮಾಡಿ ಶಾವಿಗೆ ಹಾಕೀನಿ ರೀ. ಶಾವಿಗೆ ಮೇಲೆ ತುಪ್ಪ ಮತ್ತೊಂದು ಸ್ವಲ್ಪ ಸಕ್ಕರೆ ಹಾಕಿ ಇಲ್ಲಿ ಪೂಜೆ ಮಾಡೀನಿ ನೋಡಿರಿ. ಸಾಯಂಕಾಲ ನೋಡ್ಬೋದು ರೀ, ಈ ರೀತಿ ಮಾಡೀನಿ ರೀ. ಯಾರ್ಯಾರು ಏನೇನೋ ಅಂತಾರ, ತವ್ರ ಮನ್ಯಾಗಿಟ್ಟು ಈ ರೀತಿ ಎಲ್ಲ ಫೋಟೋಕ್ಕೆ ಪೂಜೆ ಮಾಡಬಾರ್ದು, ಅವ್ರ ಮನೆಯಲ್ಲಿ ಇಡಬೇಕು, ಇಲ್ಲಿ ಗಂಡ ಮನೆಗೆ ಯಾಕೆ ತರಬೇಕು ಅಂತ. ಅಕಸ್ಮಾತ್ ಗಂಡು ಮಕ್ಕಳು ಇರಲಿಲ್ಲ ಅಂತಂದ್ರೆ ಅದು ನಮಗೆ ಬರ್ತಿತ್ತಿಲ್ಲ ರೀ. ಅದರಲ್ಲಿ ಏನು ಕೆಟ್ಟದಂತೂ ಏನು ಆಗಂಗಿಲ್ಲ ರೀ. ಅವ್ರಿಗೆ ಮಾಡಿದ್ರಾಗ ಅವ್ರು ಕೆಟ್ಟದ್ದು ಮಾಡಂಗಿದ್ರೆ ನನಗೆ ಮದುವೆನೇ ಮಾಡಿ ಹೋಗ್ತಾ ಇರಲಿಲ್ಲ. ನನ್ನ ಮಗಳದ್ದು ಒಂದು ಸಂಸಾರ ಆಗಬೇಕಂತ ಅಂತಲೇ ಇರಲಿಲ್ಲ. ಕೆಟ್ಟದ್ದು ಮಾಡಂಗಿದ್ರೆ ಯಾವಾಗೋ ಮಾಡ್ತಿರು. ಅವ್ರ ಫೋಟೋ ಹಾಕೋದ್ರಿಂದ ಕೆಟ್ಟದಂತೂ ಏನಾಗಲ್ಲ, ಆದಷ್ಟು ನನಗೆ ಒಳ್ಳೆಯದೇ ಆಗ್ಯದ ರೀ. ನಾವು ಸುಖವಾಗಿ ಆರೋಗ್ಯವಾಗಿ ಇದ್ದೀವಿ ನೋಡಿರಿ. ನಮ್ಗೆ ಅವರಿಂದ ಏನೂ ಪ್ರಾಬ್ಲಮ್ ಆಗಿಲ್ಲ ರೀ. ಅನ್ನೋರು ಅನ್ಕೋತಾ ಇರಲಿ ಅಂತ ನಾನು ನನ್ನ ಮನಸ್ಸಿನ ಸಮಾಧಾನಕ್ಕೋಸ್ಕರ ನಾನು ಫೋಟೋ ಹಾಕಿ ಪೂಜೆ ಮಾಡಕತ್ತೀನಿ ರೀ. ಸುಮ್ಮನೆ ನನ್ನ ಕಣ್ಣೆದುರು ಇರಲಿ ಅನ್ನೋ ಒಂದು ಕಾರಣಕ್ಕೆ ರೀ. Bye friends.